ರೀ, ಮಗಳಿಗೆ ಮೊದಲನೇ ಗೌರಿ ಹಬ್ಬ ಅಲ್ವಾ, ಅದಕ್ಕೆ ಸೀರೆ ತಂದಿವ್ನಿ. ಹ್ಞೂ, ಸಂದಕೈತಲ್ವಾ, 4000 ರೂಪಾಯಿ ಕೊಟ್ಟು ತಗೊಬಿಟ್ಟು ಬಂದಿವ್ನಿ ಸೀರೆಯ. ಹ್ಞೂ, ಅದಕ್ಕೆ ನೀ ನೋಡಿ ಒಂಚೂರು ಬ್ಯಾಳೆ ಬೆಲ್ಲ ಎಲ್ಲ ತಗೊಬಿಟ್ಟು ಬನ್ನಿ. ಹಬ್ಬಕ್ಕೆ ಕರ್ದಿವ್ನಿ, ಫೋನ್ ಹಾಕ್ಬಿಟ್ಟು ಬರ್ತೀನಿ ಕಣಮ್ಮ ಅಂತ ಹೇಳವಳೆ. ಹ್ಞೂ, ಅವಳಿಗೆ ಒಬ್ಬಟ್ಟು ಗಿಬ್ಬಟ್ಟು ಮಾಡಿ ಸೀರೆ ಗಿರೆ ಉಡ್ಸಿ ಮೊಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಕಳಿಸ್ಬೇಕು ರೀ. ಹಾಂ, ಹೆಂಗೋನೂ ತಂದ್ಬಿಟ್ಟು ಸಾಮಾನುಗಳು, ಯಾಲಕ್ಕಿನೂ ಮುಗ್ದೋಗ್ಬಿಟ್ಟೈತೆ. ಯಾಲಕ್ಕಿ ಬೆಲ್ಲ ಬ್ಯಾಳೆ ಎಲ್ಲ ತಗೊಬಿಟ್ಟು ಬನ್ನಿ, ಒಬ್ಬಟ್ಟು ಮಾಡಿ ಮಡ್ಲಕ್ಕಿ ಕಟ್ಬಿಟ್ಟು ಕಳ್ಸನಿ.
ಏ ನಿಂಗೆ ಹೇಳಂತ ಹೇಳಿದ್ ನಾನು, ಎರಡು ಎರಡು ಸೀರೆ ತಕೊಬಿಟ್ ಬಾ ಅಂತ ತಾನೇ ಹೇಳಿ ನಿಂಗೆ 4000 ರೂಪಾಯಿ ಕೊಟ್ಬಿಟ್ಟು 2-2 ಸಾವಿರ ರೂಪಾಯಿ ನಾವು ಎರಡು ಸೀರೆ ಅಂತ ನೀನು ಒಂದೇ ಒಂದು ಸೀರೆ ತಂದ್ಬಿಟ್ಟು ಮಾಡಿಕೊಂಡಿದ್ಯಲ್ಲ ಅವತ್ತು ನಮ್ಮ ಅಕ್ಕಂಗೆ.
ಆ ನಿಮ್ಮ ಅಕ್ಕಂಗೆ ಬೇರೆ ಕೊಡ್ತಾರೆ ಹೇಳು. ಈಗಿತ್ತ ಗೌರಿ ಹಬ್ಬಕ್ಕೆ ನಿಮ್ಮ ಅಕ್ಕಂಗೆ 10 ರೂಪಾಯಿನೂ ಕೊಡಕ್ಕಿಲ್ಲ, ತಿಳಿತೆ? ನೀವು ಹಂಗೆಲ್ಲ ನನಗೆ ಅನ್ಕೊಳಕ್ ಹೋಗ್ಬೇಡಿ, ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಏನ್ರಿ ಏನ್ರಿ ಅನ್ಕೊಬಿಟ್ಟವಳೆ ಅಮ್ಮ ನಮ್ಮನ್ನ. ಬಂದ್ಬಿಟ್ಟು ಅರ್ಧ ಆಸ್ತಿ ಕೊಡು, ಅದು ಕೊಡು, ಇದು ಕೊಡು ಅಂತ ನಮಗೆ ಅವಾಜ್ ಹಾಕ್ಬಿಟ್ಟು ನನ್ನ ಮೇಲೆ ನಿನ್ನೆ ಗೂಬೆ ಕೂರಿಸ್ಬಿಟ್ಟು ಹೋಗಿರೋ ಅಮ್ಮಂಗೆ ನಾನು ಕೊಡ್ತೀನಿ ಅಂತ ಅನ್ಕೊಬಿಟ್ರಾ? ನಾನು ಕೊಡಕ್ಕಿಲ್ಲ, ಆ ಅಮ್ಮಂಗೆ ಮಾತ್ರ ನಾನು ಕೊಡಕ್ಕಿಲ್ಲ ಅರಸ್ನ ಕುಂಕುಮ, ನೋಡ್ತಾ ಇರು. ಅದಕ್ಕೆ ನೀವು ಕೊಟ್ಟರು 4000 ರೂಪಾಯಿಗೆ ಒಂದೇ ಸೀರೆ ತಗೊಬಿಟ್ಟು ಬಂದಿದ್ದು. ನೀವು ಹೋಗಿ ಮಾತಾಡಿಸ್ಬೇಡ್ರಿ, ಕೊಟ್ಟು ಕೊಡ್ಬೇಡ್ರಿ ನೀವು. ನನಗಂತೂ ಅಮ್ಮನ ಕಂಡ್ರೆ ನಿನ್ನೆ ಮೈಯೆಲ್ಲ ಉರ್ದೋಯ್ತದ ನನಗೆ. ಹ್ಞೂ, ಈ ಬಾಳಿ ಏನಕ್ಕೆ ಬಾಳ್ಬೇಕು ಅಂತ ಹೇಳ್ಬಿಟ್ಟು ಥೂ, ಆಸ್ತಿ ಕಿತ್ಕೊಂಡವ್ರಿಗೆ ಯಾರಿಗೋ ಅರಸ್ನ ಕುಂಕುಮ ಕೊಡಬಾರ್ದು ರೀ. ತವ್ರ ಮನೆಗೆ ಭಾಗ ತಗೊಂಡವಳು ತಾನೆ, ಅರ್ಧಕ್ಕೆ ಅರ್ಧ ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೇನಕ್ಕೆ ನಾವು ಅಮ್ಮಂಗೆ ಅರಸ್ನ ಕುಂಕುಮ ಎಲ್ಲ ಕೊಡಬೇಕು? ನೀವು ಅದ್ರ ಬಗ್ಗೆ ಎಲ್ಲ ಯೋಚನೆ ನೀವು ಬಿಟ್ಬಿಡಿ. ನಮಗೂ ಅದಕ್ಕೂ ಇನ್ನೇನು ಸಂಬಂಧನೂ ಇರಕ್ಕಿಲ್ಲ, ಅಮ್ಮನ ಸಂಬಂಧ ಬಿಟ್ಬಿಡಿ.
ನೋಡೆ, ಆಸ್ತಿ ತಗೊಂಡವ್ರು ಗೀಸ್ತಿ ತಗೊಂಡವ್ರು ಅದೆಲ್ಲ ಗೊತ್ತಿಲ್ಲ. ಆವತ್ತಿಂದನೂ ಅರಶಿನ ಕುಂಕುಮ ಕೊಡೋದು ನಮ್ಮ ಕರ್ತವ್ಯ ತಾನೇ. ಅರಶಿನ ಕುಂಕುಮ ಕೊಟ್ರೆ ನನ್ನ ಕಳ್ದೋಗ್ಬಿಡ್ತದ? ಇಲ್ಲ ತಾನೇ. ಬಾಯಿ ಮುಚ್ಕೊಂಡು ಒಂದು ಸೀರೆ ತಗೊಬಿಟ್ಟು ಬಂದಿದ್ರೆ ಏನಾಗದು ನಿನ್ಗೆ? ಈಗ ಇಲ್ಲೂ ಕರೆಯೋದು ಬೇಡ, ಏನು ಬೇಡ, ನಾವೇ ಹೋಗ್ಬಿಟ್ಟು ಅದ ಕೊಟ್ಬಿಟ್ಟು ಬಂದಿದ್ರು ಆಗೋದು. ಇಲ್ಲೂ ಕರ್ದು ಅದು ಇದು ಅಂತ ಮಾಡೋದಕ್ಕಿನ್ನ ಈಗ ಏನಾಗಕ್ಕಿಲ್ಲ, ಆಗಿದ್ದೆಲ್ಲ ಆಗೋಗ್ಲಿ. ಒಂದು ಯಾವ್ದೋ ಸುಮಾರಾಗಿರೋದೊಂದು ಸೀರೆ ತಕೊಂಬಿಟ್ಟು ಬಂದು ಕೊಡ್ ನಡಿ, ಸುಮ್ಕೆ ಸಾಧ್ಸೋದ್ ಬೇಡ.
ಇಲ್ಲ ರೀ, ಇಲ್ಲ ಇಲ್ಲ ಇಲ್ಲ, ನನಗದೆಲ್ಲನೂ ಇಷ್ಟ ಇಲ್ಲ. ಅವಳ ಆಸ್ತಿ ಎಲ್ಲ ಎತ್ಕೊಂಡವಳೆ, ನನ್ನ ಮಗಳನ್ನ ಕೆಲಸದವಳು ಮಾಡ್ಕೊಂಡವಳ್ರಿ. ಹ್ಞೂ, ಮಗಳು ಹೇಳಿದ್ದೆಲ್ಲ ಮಾಡ್ಬೇಕು ಕೆಲ್ಸ. ನೀನೇನು ಮಾಡ್ತೀಯ, ಲವ್ ಬೇರೆ ಮಾಡ್ಬಿಟ್ಟು ಮದುವೆ ಮಾಡ್ಕೊಂಡವಳಲ್ಲ ಅಂತ ಹೇಳ್ಬಿಟ್ಟು ನಾನು ಹೋದ್ರೆ ಹೋಗ್ಲಿ ಅಂತ ಸುಮ್ಕಿವ್ನಿ. ಇಲ್ಲ ಅಂದಿದ್ರೆ ನಾನು ಸರಿಯಾಗಿ ಒಂದು ಗತಿ ಕಾಣಿಸ್ತಾ ಇದ್ದೆ. ಹ್ಞೂ ನೋಡಿ, ನಾನಂತೂ ಕೊಡಕ್ಕಿಲ್ಲ, ನೀವು ಕೊಡ್ಕೊಡ್ದು ಅಷ್ಟೇನೆ. ಮಗಳನ್ನ ಕರೆದಿದ್ದೀನಿ, ಮಗಳು ಬತ್ತಾಳೆ, ಮಗಳು ಬಾಗ್ನ ತಕೊಂಡು ಹೋಯ್ತಾಳೆ ಹಬ್ದಾಗ ಅಷ್ಟೇನೆ.
ಲೇ, ಆಸ್ತಿ ಅವಳು ತಕೊಂಡ್ರೇನು, ನಾವು ತಕೊಂಡ್ರೇನು, ಯಾರು ತಕೊಂಡ್ರೇನು, ಎಲ್ಲ ಮಗಳಿಗೆ ತಾನೇ ಹೋಗೋದು. ಇರೋಳು ಒಬ್ಳೆ ತಾನೇ ಮಗಳು, ನೀನ್ ಯಾರಿಗೋಯ್ತದ ಆಸ್ತಿ ಎಲ್ಲನೂ? ನೀನ್ ಒಳ್ಳೆ ಸಾಧಿಸ್ಕೊಂಡು ನಿಂತ್ಕೊಂಡಿದ್ಯಾ.
ಏ ಏನಾಗಕ್ಕಿಲ್ಲ, ಸುಮ್ಕಿರಿ ನೀವು. ನಾನು ಕೊಡಕ್ಕಿಲ್ಲ ಅಂದ್ರೆ ಕೊಡಕ್ಕಿಲ್ಲ.
ಇದೊಳ್ಳೆ ಕತೆ ಆಯ್ತಲ್ಲ. ಏನನ್ನ ಕಿತ್ತಾಟ ಬಂತು ಅಂದ್ರೆ ಅದೆಷ್ಟು ಜನಕ್ಕೆ ತೋರ್ ಮನೆಯಿಂದ ಬಾಗ್ನ ಹೋಗಿರಲ್ವೋ ನಾ ಕಾಣೆ.
ಮೂವತ್ ನಿಂದೇನ್ ಬಾ ಸಾರಿ ಇವತ್ತು ಗೈತೆ ಹಂಗೋನು. ಮತ್ತೆ ನೀನೇನು ಅಡುಗೆ ಪಡ್ಗೆ ಎಲ್ಲ ಏನು ಮಾಡಂಗಿಲ್ಲ ಮತ್ತೆ? ಏ ಇಲ್ಲ ಕಣಕ್ಕ, ಅಡುಗೆ ಪಡ್ಗೆ ನನ್ನ ಸೊಸೆ ಎಲ್ಲ ಅವಳೆ ನೋಡ್ಕೊತಾಳೆ. ಏನು ಮಾಡಕ್ ಬಿಡಕ್ಕಿಲ್ಲ, ಏನು ಬಿಡಕ್ಕಿಲ್ಲ. ಹ್ಞೂ, ಅವಳೆ ನಾನೇ ಮಾಡ್ತೀನಿ ಕಣತ್ತೆ, ನಾನೇ ಮಾಡ್ತೀನಿ ಕಣತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾಳೆ. ಮೊದ್ಲು ಸರಿಯಾಗಿ ಮಾಡ್ತಿರ್ಲಿಲ್ಲ, ಈಗ ಓಸಿ ಸರಿಯಾಗಿ ಮಾಡೋದ್ ಕಲ್ತ್ಬಿಟ್ಟವಳೆ. ಹ್ಞೂ, ಸಂದಕ್ ಮಾಡ್ತಾಳೆ ಅಡುಗೆ ಎಲ್ಲನೂ. ಓ, ಹಂಗಾದ್ರೆ ಸರಿ ತಕ. ನಾನ್ ರಾತ್ರಿಗೆ ಏನ್ ಮಾಡನಿ ಅಂತ ಯೋಚನೆ ಮಾಡ್ತಾ ಇದೀನಿ. ಒಸಿ ಮೊಸರೈತೆ, ಕಡದ್ಬಿಟ್ಟು ಮಜ್ಜಿಗೆ ಸಾರು ಏನಾರ ಮಾಡ್ಲಾ, ಇಲ್ಲ ಅಂತಂದ್ರೆ ಮೊಸರು ಬಜ್ಜಿ ಏನಾರ ಮಾಡ್ಲಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಮನೆ ಕ್ಲೀನ್ ಮಾಡಿ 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 ಸಾಕಾಗೋಗ್ಬಿಟ್ಟೈತೆ ನಂಗಂತೂ. ಹಬ್ಬನ ನಾಗರು ಮಾಡ್ಬೇಕಾ, ಒಂದು ಕಡೆಯಿಂದ ಕ್ಲೀನ್ ಮಾಡ್ಬೇಕಾ?
ನಂದು ಹಂಗೇನಿಯ. ಅಯ್ಯೋ, ಸೊಸೆ ಇರೋದಕ್ಕೆ ಸುರಾಗೈತ್ ಕಣವ ನನ್ಗೂನುವೆ. ಹೆಂಗೋ ಒಳಗಿಂದ ಈಚೆ ಕಡೆ ತನ ಮಾಡ್ಕೊ ಬರ್ತದೆ ಪಾಪ. ನಾನು ಅದಕ್ಕೆ ಬುಡುವತ್ತಕ್ಕೆ ಸಹಾಯ ಮಾಡೋದು. ಒಂಚೂರು ಮ್ಯಾಲ್ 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 ಮೇಲೂ ಮಾಡಲಿಲ್ಲ ಅಂದ್ರೆ ಹೆಂಗೆ ಹೇಳಿ ಮಾಡ್ತಾಳೆ ಅಂತ ಪೂರ್ತಿ ಬಿಡಕ್ಕಾಯ್ತದ? ಏನೋ ಬಿಡಮ್ಮ, ನಿಮ್ಮ ಅತ್ತೆ ಸೊಸೆ ಬಾಂಧವ್ಯ ಅಂತೂ ಎಲ್ಲಿಂದ ಎಲ್ಗೋ ಅತ್ತಾಗ ಮುಟ್ತೈತೆ. ಹೆಂಗೋ ಸಂದಾಕಿದಿರಲ್ಲ, ಸಂದಾಕಿರ್ರಿ. ಅತ್ತೆ ಸೊಸೆ ಕಿತ್ತಾಡ್ದಿದ್ದಂಗೆ ಎಷ್ಟು ಜನ ಇರ್ತಾರೆ ಹೇಳು? ಎಲ್ಲಾರ್ದು ಬರೀ ಕಿತ್ತಾಟಗಳೇನೇನಿಯ. ನೀವು ಹೆಂಗೋ ಸಂದಾಕಿದಿರಲ್ಲ, ಹಂಗೆ ಇದು ಬಿಡಿ. ಅತ್ತೆ, ಆ ಅಮ್ಮ ಫೋನ್ ಹಾಕಿತ್ತು, ಗೌರಿ ಹಬ್ಬಕ್ಕೆ ಬಾಮಯ್ಯ ಅರ್ಶಿನ ಕುಂಕುಮ ಇಕ್ಕೊಂಡು ಮೊಡ್ಲಕ್ಕಿ ತಗೊಂಡು ಹೋಗಿವಂತೆ ಅಂತ ಹೇಳ್ಬಿಟ್ಟು. ಅದಕ್ಕೇನವ ಹೋಗ್ಬಿಟ್ ಬಾ, ಒಳ್ಳೇದಾಗ್ಲಿ. ಅತ್ತೆ, ನೀವು ಬರಕ್ಕಿಲ್ವಾ? ನೀವು ಹೆಣ್ಮಗಳೇ ಆಗ್ಬೇಕು ತಾನೇ ಮನೆಗೆ, ನೀವು ಬರಕ್ಕಿಲ್ವಾ? ಇಲ್ಲ ಕಣವ, ನಿಖಿತ ಯಾವ ಫೋನು ಮಾಡಿಲ್ಲ, ಏನು ಮಾಡಿಲ್ಲ. ಎಲ್ಲ ಜಗಳ ಪಗಳ ಎಲ್ಲ ಆಗೋಗ್ಬಿಟ್ಟೈತಲ್ಲ ನಿಮ್ಮ ಮನೆಯಾಗೆ. ಈಗ ಬಂದ್ರು ಸಂದಕ್ಕಿರಕ್ಕಿಲ್ಲ. ನಿಮ್ಮ ಮನೆಗೆ ನಾನು ಬಂದ್ರು ಬೆಲೆನೂ ಇರಕ್ಕಿಲ್ಲ, ಸಂದಕ್ಕೂ ಇರಕ್ಕಿಲ್ಲ. ಏನು ನಾನು ಬರಕ್ಕಿಲ್ಲ ಹೋಗು. ನಮ್ಮ ಅಣ್ಣಯ್ಯ ಪ್ರತಿ ವರ್ಷ ಬಂದು ಕೊಟ್ಟೋಗೋನು, ಊರು ತುಂಬ ಹೇಳ್ಕೊಂಬಿಟ್ಟು ಬರ್ತಿದ್ದೆ. 2,000 ಕೊಟ್ಟರೆ ನಮ್ಮ ಅಣ್ಣಯ್ಯ 10,000 ಕೊಟ್ಟ, 10,000 10,000 ಕೊಟ್ಟ, 50,000 ಕೊಟ್ಟ ಅಂತ ಹೇಳ್ಬಿಟ್ಟು. ಏನೋ ಈ ಕಿತ್ತ ಹಂಗೋ ಹಿಂಗೋ ಆಗೋಗ್ಬಿಟ್ಟೈತೆ. ಈಗ ಸುಮ್ಕೆ ಯಾಕೆ, ನೀನು ಹೋಗ್ಬಿಟ್ ಬಾ. ಇಲ್ಲ ಕಣತೆ, ನೀವು ಹೋಗ್ಲಿಲ್ಲ ಅಂದ್ರೆ ನಾನು ಹೋಗಿಲ್ಲ. ಅರಸ್ನ ಕುಂಕುಮ ತಕೊಬಿಟ್ಟು ಬರಕ್ಕೆ ನಿಮ್ಮನ್ನ ಕರ್ದಿಲ್ಲ ಅಂದ್ರೆ ನಾನು ಹೆಂಗೆ ಹೋಗಕ್ಕಾಯ್ತದೆ ಹೇಳಿ? ನನಗೂ ಏನು ಬೇಡ ಬಿಡಿ. ಕೊಟ್ರೆ ಇಬ್ರಿಗೂ ಜಾತಿಯಾಗಿ ಕೊಡ್ಲಿ, ಇಲ್ಲ ಒಬ್ರಿಗೊಂದು ಒಬ್ರಿಗೊಂದು ಯಾಕೆ ಮಾಡಬೇಕು? ನಾನು ನೀವು ಇಬ್ರು ಆ ಮನೆ ಹೆಣ್ಮಗಳೇ ನಿನಿಯ, ಒಬ್ರಿಗೊಬ್ರು ಒಂದು ಯಾಕೆ ಕೊಡ್ಬೇಕತ್ತೆ? ಅದೆಲ್ಲ ಸಂದಕ್ಕಿರಕ್ಕಿಲ್ಲತ್ತೆ. ಏನು ಬೇಡ ಬಿಡಿ. ನಮ್ಮಮ್ಮಂಗೆ ಫೋನ್ ಮಾಡ್ಬಿಟ್ಟು ನಾನು ಬರಕ್ಕಿಲ್ಲ ಅಂತ ಹೇಳ್ತೀನಿ. ಬಂದರೆ ಇಬ್ರು ಜೊತೆಗೆ ಬರ್ತೀವಿ, ಇಲ್ಲ ಅಂದ್ರೆ ನಾನು ಬರಕ್ಕಿಲ್ಲ ಕಣಮ್ಮ ಅಂತ ಹೇಳ್ತೀನಿ. ಏಯ್, ಹಂಗೆಲ್ಲ ಏನು ಹೇಳಕ್ ಹೋಗ್ಬಾರ್ದು. ಅರ್ಶಿನ ಕುಂಕುಮ ಕೊಡ್ತೀವಿ ಅಂತ ಕರ್ದಾಗ ಕಣವ ಬರಕ್ಕಿಲ್ಲ ಮಾಡಕ್ಕಿಲ್ಲ ಅಂತ ಎಲ್ಲ ಹೇಳ್ಬಾರ್ದು. ಅರ್ಶಿನ ಕುಂಕುಮಕ್ಕೆಲ್ಲ ಹಂಗೆಲ್ಲ ಇದು ಮಾಡಬಾರ್ದು ಕಣವ. ಜಾಗಳ ನಿನಿಯ ಬ್ಯಾರೆ, ಅರ್ಶಿನ ಕುಂಕುಮದ ನಿನಿಯ ಬ್ಯಾರೆ. ನೀನು ಬ್ಯಾರೆ ಏನ್ರಾಗನ ಸಾಧನೆ ಮಾಡಿ ನೀನು ನಡ್ದೋಯ್ತದೆ. ಈ ಅರ್ಶಿನ ಕುಂಕುಮ ಮೊಡ್ಲಕ್ಕಿ ಕಟ್ಟೋದು ಅದೆಲ್ಲ ತವ್ರ ಮನೆಯಿಂದ ಕರ್ದಾಗ ಕಣವ ಹೋಗ್ದಿದ್ದಂಗೆ ಇರಬಾರ್ದು. ನಾನು ಕೊಡ್ಲಿಲ್ಲ ಅಂದ್ರೆ ಏನಂತೆ, ನಮ್ಮ ಕಾಲ ಎಲ್ಲ ಮುಗ್ದೋಗ್ಬಿಡ್ತು. ನಂಗೀಗ ಯಾವ ಬ್ಯಾಸ್ರನೂ ಇಲ್ಲ. ಎಲ್ಲ ಮುಗ್ದೋಗ್ಬಿಟ್ಟೈತೆ ನಂದು. ನೀನು ಇನ್ನು ಹೊಸ್ದಾಗಿ ಮದುವೆ ಮಾಡ್ಕೊಂಡಿದ್ಯಾ, ಮೊದಲನೇಕಿತ ಗೌರಿ ಹಬ್ಬ ಬಂದೈತಿ. ಈಗ ಹೋಗಕ್ಕಿಲ್ಲ ಮಾಡಕ್ಕಿಲ್ಲ ಹಂಗೆ ಹಿಂಗೆ ಅಂದ್ರೆ ಸಂದಕ್ಕಿರಕ್ಕಿಲ್ಲ ಕಣವ. ನೀನು ಹೋಗ್ಬೇಕು. ನೀನು ಅಲ್ಲಿ ಹೋಗಿ ನಿಂತ್ಕೊಂಡು ಮಾತಾಡಿ, ಎಲ್ಲ ಕುಂತ್ಕೊಂಡು ಆರಾಮಾಗಿ ನಿಧಾನಕ್ಕೆ ಒಂದು ವಾರ ಬಿಟ್ಬಿಟ್ಟಿನಿ ಬಾ ಗೌರಿ ಹಬ್ಬದಾಗೆ. ಹೆಣ್ಮಕ್ಳು ಯಾವಾಗೂ ತವ್ರ ಮನ್ಗೆ ಹೋಗ್ಬೇಕು ಅಂತ ಬಯಸ್ತಿರ್ತಾರೆ. ನೀನು ಆರಾಮಾಗಿ ಖುಷಿ ಖುಷಿಯಾಗಿ ಹೋಗ್ಬಿಟ್ಟು ಬಾಗ್ನ ತಕೊಂಡು ನಿಧಾನಕ್ಕೆ ಬಾ. ಅದಕ್ಕೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ಇದ್ರಾಗ ಮಾತ್ರ ಅತ್ತೆ ಅತ್ತೆ ಅಂತ ಬರ್ಬೇಡ. ಆದ್ರೂ ಅತ್ತೆ, ಈ ಕಿತ್ತ ನಿಮಗೆ ಗೌರಿ ಹಬ್ಬಕ್ಕೆ ಬಾಗ್ನ ಏನು ಬರ್ಲಿಲ್ವಲ್ಲ, ಅದೇ ನಿನಗೆ ನಂಗೆ ಬ್ಯಾಜಾರಾಯ್ತೈತೆ. ಅಲ್ಲಿ ನಮ್ಮ ಅಮ್ಮ ಒಂದು 500 ರೂಪಾಯಿ ಕೊಟ್ಟಿದ್ರು ಆಯ್ತಿರ್ಲಿಲ್ವಾ? ಈಗ ನಿಮ್ಗೇನು ಕೊಟ್ಟಿರಲ್ಲ, ನನಗೆ ಮಾತ್ರ ಕೊಡ್ತಾರದು ಹೆಂಗ್ ತಗೋಬೇಕು ಹೇಳತ್ತೆ? ನಂಗೆ ಒಂಥರ ಬೇಜಾರಾಯ್ತದೆ ಕಣತೆ. ಅಮ್ಮಿ, ಜಯಮ್ಮಂಗೆ ಏ ನಿಮ್ಮ ಅಪ್ಪ ಅಮ್ಮ ಇಬ್ರೇ ನಿನ್ನೆ ಕೊಡ್ಬೇಕು ಅಂತ ಅನ್ಕೊಬಿಟ್ಟಿದ್ದೀಗೆ ನೀನು? ಏ ನಿಮ್ಮ ಅಪ್ಪ ಅಮ್ಮ ಇಬ್ರು ಕೊಟ್ರೆ ನಿನಿಯ ತವ್ರ ಮನೆ ಬಾಗ್ನಾಗದು, ಯಾಕೆ ನಾವಿಲ್ವೇ? ಪದ್ದಕ್ಕ <laughs> ನೋಡಮ್ಮಿ, ನೀನ್ ಆರಾಮಾಗಿ ಹೋಗ್ಬಿಡ್ ಬಾ. ಜಯಮ್ಮಂಗ್ ನಾವಿಲ್ವೇ? ಏನ್ ಜಯಕ್ಕ? ಅದೇ ಮತ್ತೆ ನಾವಿಲ್ವೇ ನಮ್ಮಿ? ನಾವು ನೋಡ್ಕತ್ತೀವಿ ಬಿಡು. ಅಯ್ಯೋ ನಿನ್ನ, ಯಾಕಿಂಗೆ ಯೋಚನೆ ಮಾಡಿ, ನೀನು ಹೋಗ್ಬಿಟ್ ಬಾ. ನಮ್ ಜಯಮ್ಮ ನಮ್ಮ ಮನೆ ಹೆಣ್ಮಗಳಿದ್ದಂಗೆ ನಿನಿಯ.
ಹ್ಞೂ, ನಾನೇ ನಮ್ಮ ಮನೆ ಕರೆದು ಅರಸ್ನ ಕುಂಕುಮ ಎಲ್ಲ ಕೊಟ್ಟು ಒಂದ್ ಸೀರೆನೂ ಕೊಟ್ಟು ಕಳಿಸ್ತೀನಿ. ನಂದೇ ತವ್ರ ಮನೆ ಅಂತಾನೆ ಅನ್ಕೊಳ್ಳಿ ಬಿಡು. ನನ್ ಗಂಡನ ಅಣ್ಣಯ್ಯ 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 ಅಂತಿರ್ತಾಳೆ ಅಂದ್ಮೇಲೆ ತವ್ರ ಮನೆನೇ ತಾನೇ. ನೋಡು, ನೀನ್ ಆರಾಮಾಗಿ ಹೋಗ್ಬಾ. ನಿಮ್ಮ ಅತ್ತೆಗೆ ಯಾರಿಲ್ಲ ಅಂದ್ರೂ ನಾವಿದೀವಿ ಕಣವ, ನಾವು ನೋಡ್ಕೋತೀವಿ. ಯಾರಿಗೂ ಏನು ಬೇಜಾರಾಗಕ್ ನಾವು ಬಿಡೋದೇ ಇಲ್ಲ. ಹಾ, ನೀನ್ ಅಷ್ಟಕ್ಕೆಲ್ಲ ಯಾಕೆ ಬೇಜಾರ್ ಮಾಡ್ಕತೀಯ ನೀನು? ಅಯ್ಯೋ, ಎಲ್ಲ ಗಲಾಟಿ ಪಲಾಟಿ ಕ್ವಾಪ ಗೀಪ ಜಗಳ ಪಗಳ ಎಲ್ಲ ಇದ್ದಿದ್ದೆ ನಿನಗೆ ಎಲ್ಲರ ಮನೆಗೂ. ಹಂಗಂತ ಬೇಜಾರ್ ಮಾಡ್ಕೊಂಡು ಕುಂತ್ಕೊಳಕ್ ಆಯ್ತದ? ಇಲ್ಲ ಇಲ್ಲ ಅಕ್ಕ, ಇಲ್ಲ. <laughs> ಏನ್ ಜಯಮ್ಮ, ನಮ್ಮ ಮನೆಗ್ ಬಂದು ಅರಿಶಿನ ಕುಂಕುಮ ಇಕ್ಕೊಂಡು ಹೋಗಲ್ವೇನೆ ನೀನು? ಏ, ಬರಕಿಲ್ಲ ಅಂತಿನ, ಕರೆದ್ರೆ ಬಂದೇ ಬರ್ತೀನಿ ತಗ. ಒದ್ದಿ ಮನೆಗೆ ಅರಿಶಿನ ಕುಂಕುಮ ಇಕ್ಕೊಂಡು ನಮ್ಮನೆಗೂ ಬಂದ್ಬಿಡವ, ನಾನು ಒಯ್ದೀನಿ ಕೊಡಕ್ಕೆ. ನಾನು ಏನಂತ ಅವ್ರ ಮನ್ಗೆ ಹೋಯ್ತಿಲ್ಲ, ನಮ್ಮ ಅಣ್ಣಯ್ಯ ಬಂದು ಕೊಟ್ಬಿಟ್ಟು ಹೋದ ಮನೆಗೆ ನೆನೆಯ. ಹಬ್ಬದ ದಿನ ನಾನು ಬರಕಿಲ್ವಲ್ಲ ಅಂತ. ಗೌರಿ ಹಬ್ಬದ ದಿನ ಬಾಯಿ ಮುಚ್ಕೊಂಡು ನಮ್ಮ ಮನೆಗೆ ಬರ್ಬೇಕು ನೀನು, ಈಗಲೇ ಹೇಳಿದೀನಿ. ಇಲ್ಲ ಮಂತಾಗ ಬಂದು ಎಳ್ಕೊಂಡು ಹೋಗ್ಬಿಡ್ತೀನಿ ಅಷ್ಟೇ ನೆನೆಯ. ಸರಿ ಕಣ್ಜಯಕ್ಕ, ಆಯ್ತು ಹೇಳು. <laughs> ಅತ್ತೆ, ಇವಾಗ ನನಗೆ ಸಮಾಧಾನ ಆಯ್ತು. ಅಯ್ಯೋ, ನಿಮಗೆ ಗೌರಿ ಹಬ್ಬಕ್ಕೆ ಯಾರು ಕೊಡಕ್ಕಿಲ್ವೇ ಯಾರು ಕೊಡಕ್ಕಿಲ್ವೇ ಅಂತ ಬೇಜಾರಾಯ್ತಿತ್ತು. ಆದ್ರೆ ಈಗ ಕೊಡ್ತಾರಲ್ಲ ಅಂತ ಹೇಳ್ಬಿಟ್ಟು ನನಗಂತೂ ಖುಷಿ ಆತೈತೆ. ಏನೋ ಇಂಥ ಒಳ್ಳೆ ಫ್ರೆಂಡ್ಸ್ಗಳನ್ನ ಪಡೆದಿರೋದು ನೀವೇನೇನಿಯ, ಅದೇನೋ ಅಂತಾರಲ್ಲ, ಪುಣ್ಯವಂತರು ಬಿಡಿ. ನಿಮ್ಗೆ ಏನು ಕೊರತೆ ಇಲ್ದಿದ್ದಂಗೆ ನೋಡ್ಕೊತಾರೆ ನಿಮ್ಗಂತೂ. ಸರಿ ಅತ್ತೆ, ಹಂಗಾರ ಹಬ್ಬದ ದಿನ ನಾನು ಹೋಗ್ಬಿಟ್ಟು ಬರ್ತೀನಿ ಖುಷಿಯಾಗೇನೇನಿಯ. ಹಾ, ಹಂಗಿರ್ಬೇಕು ಸೊಸೆ ಅಂದ್ರೆ. ನೀನು ಆರಾಮಾಗಿ ಹೋಗ್ಬಿಟ್ಟು ಆರಾಮಾಗಿ ಬಾ, ಯಾವ ತೊಂದ್ರೆನೂ ಇಲ್ಲ. ಹ್ಞೂ ಕಣವ, ನಿಮ್ಮಮ್ಮನು ಬೇಜಾರ್ ಮಾಡ್ಕೊಳ್ಳೋದ್ ಬೇಡ, ಆರಾಮಾಗಿ ಹೋಗ್ಬಿಟ್ ಬಾ. ನಿಮ್ಮ ಅತ್ತೆ ನಾವು ನೋಡ್ಕತ್ತೀವಿ. ಸರಿ ಅಕ್ಕ, ಆಯ್ತು. ಏನ್ ಪದಿ, ನಿಮ್ಮ ಅಣ್ಣನು ಬಂದಿದ್ದಂತೆ? ಹ್ಞೂ ಕಣಕ್ಕ, ಬಂದಿತ್ತು, ಬಂದು ಕೊಟ್ಟೋಯ್ತು. ಮೊನ್ನೆನೇ ಬಂದಿತ್ತು, ಹಂಗೆ ಕರೆದ್ಬಿಟ್ಟು ಹೋಗೈತೆ ಬಾ ಅಂತ ಹೇಳ್ಬಿಟ್ಟು. ಹೌದೇನು? ನಮ್ಮ ಮನೆಗೂ ಬಂದ್ಬಿಟ್ಟು ಕೊಟ್ಬಿಟ್ಟು ಹೋದ್ರು ಕಣವ ಆಗ್ಲೇ ನಿನಿಯ. ನಾನ್ ಬರಕಿಲ್ಲ ಅಂತ ಹೇಳಿದ್ದೆ ಹೇಳು. ಅಯ್ಯೋ, ಹಬ್ಬದ ದಿನ ಇಲ್ಲಿ ಅಲ್ಲಿ ಅಡ್ಡಾಡಕ್ ಆಗಕ್ಕಿಲ್ಲ, ಅಡ್ಡಾಡ್ಕೊಂಡು ಕುಂತ್ಕೊಳ್ಳೋಣ ನಾವ್ ಹೇಳು. ಇಲ್ಲ, ನಮ್ಮ ಮನೆಗೆ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಹೋಗ್ಬಿಟ್ಟು ಬರ್ತೀವಿ ಕಣಕ್ಕ. ಒಳ್ಳೇದಾಗ್ಲಿ, ಹೋಗ್ಬಿಟ್ ಬಾ. ಲೇ ಜಯಮ್ಮ, ಮನೆಗ್ ಬಂದ್ಬಿಡ್ಬೇಕು ನೀನು, ಸರಿನಾ? ಅಯ್ಯೋ ಬುಡೆ ಪೊದ್ದಿ ಅಂತ ಅನ್ನಕ್ ಹೋಗ್ಬೇಡ. ಏ, ನಿನ್ ಕರೆಯೋದೆಚ್ಚ ನಾನು ಬರೋದೆಚ್ಚ ಹೇಳು, ಬತ್ತೀನಿ. <laughs> ಸರಿ ಸರಿ ಆಯ್ತು, ಅದಕ್ಕೆಲ್ಲ ಬೇಜಾರ್ ಮಾಡ್ಕೋಬೇಡ. ನಿಮ್ಮ ಅಣ್ಣ ಮಾತಾಡಿಸ್ತಿಲ್ಲ, ಅವ್ರು ಮಾತಾಡಿಸ್ತಿಲ್ಲ, ಇವ್ರು ಮಾತಾಡಿಸ್ತಿಲ್ಲ ಅಂತ ಯಾರು ಮಾತಾಡಿಸ್ತಿಲ್ಲ ಅಂದ್ರೆ ನಿಂಗೇನೆ, ನಾವಿಲ್ವೇನೆ? ಅದಕ್ಕೆ ಅಲ್ವೇನೆ ಬೇಜಾರ್ ಮಾಡ್ಕೊಂಡಿದ್ದಂಗೆ ಆರಾಮಾಗಿರೋದು. ಇಲ್ಲ ಅಂದ್ರೆ ನಾನು ಸಹ ಅಪ್ಪು ಕುಂತ್ಕೊತಾ ಇದ್ದೆ.